Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಪೀಕೋ ಮಷಿನ್ ಇಲ್ಲ ಅಂತಂದರೂ ನಾರ್ಮಲ್ ಮಿಷಿನಿಂದ ಯಾವ ರೀತಿ ಪೀಕೋನ ಮಾಡ್ಕೋಬೋದು, ಹಾಗೆಯೇ ಎಷ್ಟು ನೀಟಾಗಿ ಇದು ಬರುತ್ತೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇನ್ನೂ ಒಂದು ಮೆಥಡಲ್ಲಿ ಪೀಕೋ ಮಿಷಿನ್ ಇಲ್ಲ ಅಂದರೆ ಇನ್ನೊಂದು ಮೆಥಡಲ್ಲೂ ಕೂಡ ಮಾಡ್ಬೋದು. ಅದನ್ನು ಯಾವ ರೀತಿ ಅಂತ ತೋರಿಸಿದ್ದೀನಿ. ಇವಾಗ ನೋಡಿ ಇದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಅಂತ. ಈ ರೀತಿ ಫಸ್ಟ್ ನೀವು ಹೊಲ್ಗೆನ ಚಿಕ್ಕ ಹೊಲ್ಗೆನ ಮಾಡ್ಕೋಬೇಕಾಗುತ್ತೆ, ಜಾಸ್ತಿ ದೊಡ್ಡ ಹೊಲ್ಗೆಗೆ ಇಟ್ಕೋಬೇಡಿ. ನೀವು ನಾರ್ಮಲಾಗಿ ಎರಡು ಅಥವಾ ಮೂರು ಹೊಲ್ಗೆಲಿ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ಇದು ಒಂದೂವರೆ ಅಥವಾ ಎರಡು ಇಟ್ಕೊಳ್ಳಿ, ಸಾಕಾಗುತ್ತೆ. ಅಷ್ಟು ಅಳತೆಯಲ್ಲಿ ನೀವು ಇಟ್ಕೊಂಡಾದಮೇಲೆ ಇವಾಗ ನೋಡಿ ಈ ರೀತಿ ಬ್ಯಾಕಲ್ಲಿ ರಫ್ ಮಾಡಬೇಕು. ಪಕ್ಕದಲ್ಲಿ ರಫ್ ಇರುತ್ತೆ ಅಲ್ವ, ನಿಮಗೆ ದೊಡ್ಡ ಮಿಷಿನ್ ಆದರೆ ರಫ್ ಇರುತ್ತೆ, ಇಲ್ಲ ಅಂತಂದರೆ ಅಲ್ಲಿ ಮಾಡ್ಬೋದು. ಇವಾಗ ನೋಡಿ ತ ಪಕ್ಕದಿಂದ ತೋರಿಸ್ತೀನಿ ನೋಡಿ ಯಾವ ರೀತಿ ರಫ್ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ ಇನ್ನೊಂದು ಸಲ. ಅಲ್ಲಿ ನೋಡಿ ರಫ್ ಮಾಡ್ತೀವಿ ಅಲ್ವ ನಾವು, ಲಾಕ್ ಆಗಲಿ ಅಂತ, ಹೊಲಿಗೆ ಲಾಕ್ ಆಗಲಿ ಅಂತ ರಫ್ ಮಾಡ್ತೀವಲ್ಲ, ಅದರಿಂದ ನಾವು ಈ ರೀತಿ ಪೀಕನ್ನು ಮಾಡ್ಕೋಬೋದು. ಇವಾಗ ನೋಡಿ ತೋರಿಸ್ತೀನಿ. ಹೊಲ್ಗೆನ ಚಿಕ್ಕ ಹೊಲ್ಗೆಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಈ ರೀತಿ ತುಂಬಾ ಸಣ್ಣದಾಗಿ ಬೇಕಾದರೂ ನೀವು ಮಾಡ್ಕೋಬೋದು. ನಾನು ನಿಮಗೆ ಇದು ವಿಡಿಯೋದಲ್ಲಿ ಕಾಣಿಸಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಮಾಡ್ತಾಯಿದ್ದೀನಿ. ನೀವು ಇದರಲ್ಲೇ ತುಂಬಾ ಚಿಕ್ಕದಾಗಿ ಮಾಡಿದ್ರೆ ಸೇಮ್ ಅದು ಪೀಕೋ ಮಷೀನಲ್ಲಿ ಮಾಡಿರೋ ಥರನೇ ಕಾಣಿಸುತ್ತೆ, ಯಾವುದೇ ರೀತಿ ಡಿಫ್ರೆನ್ಸ್ ಕಾಣಿಸೋದಿಲ್ಲ. ಅದನ್ನ ಆಮೇಲೆ ಬೇಗ ಕೂಡ ಮಾಡಿಬಿಡ್ಬೋದು. ನೀವು ಕೈಯಲ್ಲಿ ಹಾಕೋದು ಕೂಡ ವೀಡಿಯೋ ಹಾಕಿದ್ದೀನಿ, ಬಟ್ ಅದೆಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ಟೈಮ್ ಫ್ರೀ ಇರೋರು ಮಾತ್ರ ಇದನ್ನು ಮಾಡ್ಬೋದು, ಬಟ್ ಈ ರೀತಿ ಮಾಡಿದ್ರೆ ಬೇಗನೆ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂತು ಅಲ್ವಾ. ಇಷ್ಟು ನೀವು ಇನ್ನೂ ಸ್ವಲ್ಪ ಸಣ್ಣ ಮಾಡಿದ್ರೆ ಇನ್ನೂ ಸ್ವಲ್ಪನೇ ನೀಟಾಗಿ ಬರುತ್ತೆ. ನೀವು ಫಸ್ಟ್ ಫಸ್ಟ್ ಹಾಕ್ತಾಯಿದ್ದೀರಾ ಅಂತಂದರೆ ಫಸ್ಟಾಗಿ ಆಗುತ್ತೆ ಅಷ್ಟೇ. ನಿಮ್ಮ ಹಾಕ್ತಾ ಹಾಕ್ತಾ ನಿಮಗೆ ಅಭ್ಯಾಸ ಆದರೆ ಕರೆಕ್ಟಾಗಿ ಕಾಣಿಸುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ಸ್ಲೀವ್ಸ್ ಹತ್ರ ಕೂಡ ಹಾಕ್ಬೋದು. ನೋಡಿ ತೋರಿಸ್ತೀನಿ ನಾನು, ಸ್ಲೀವ್ಸ್ ಹತ್ರ ಕೂಡ ಹಾಕಿ ಯಾವ ರೀತಿ ಹಾಕ್ಬೋದು ಅಂತ. ಸ್ಲೀವ್ಸ್ ಹತ್ರ ಮತ್ತು ಭುಜದ ಹತ್ರ ಎಲ್ಲ ಕಡೆ ಕೂಡ ನೀವು ನಿಮ್ಮ ಬ್ಲೌಸ್ಗೆ ನೀವು ಇದೇ ರೀತಿ ಪೀಕೋನ ಮಾಡ್ಕೋಬೋದು. ಯಾವುದೇ ರೀತಿ ಡಿಫ್ರೆನ್ಸ್ ಅನಿಸೋದಿಲ್ಲ, ಪೀಕೋಗೂ ಇದಕ್ಕೂ ಯಾವುದೇ ರೀತಿ ಡಿಫ್ರೆನ್ಸ್ ಅನಿಸೋದಿಲ್ಲ. ಸ್ವಲ್ಪ ಸ್ಲೋ ಆಗಿ ಮಾಡಿಕೊಂಡ್ರೆ ಇನ್ನೂ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಹತ್ರ ಈ ರೀತಿ ಮಿಷಿನ್ ಇಲ್ಲ ಅಂತಂದರೆ, ದೊಡ್ಡ ಮಿಷಿನ್ ಇಲ್ಲ ಅಂದರೆ ಚಿಕ್ಕ ಮಿಷಿನಲ್ಲೂ ಕೂಡ ಈ ರೀತಿ ಮಾಡ್ಕೋಬೋದು. ಬಟ್ ನಾನು ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹತ್ರನೂ ದೊಡ್ಡ ಮಿಷಿನ್ ಇರುತ್ತೆ, ಅದಕ್ಕೋಸ್ಕರ ನಾನು ಇದರಲ್ಲೇ ತೋರಿಸ್ತಾ ಇದ್ದೀನಿ.
ನೋಡಿ, ಇವಾಗ ಸ್ಲೀವ್ಸ್ ಹತ್ರ ಕೂಡ ಹಾಕಿದ್ದೀನಿ. ಇದೇ ರೀತಿ ರೌಂಡ್ ಫುಲ್ ನಾವು ಸ್ಟಿಚಿಂಗ್ ಮಾಡಿರೋ ಫುಲ್ ಈ ರೀತಿ ಹಾಕೋಬೋದು. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. Thank you for watching.